ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ jayasimha musuri ಹಾಗೂ ನಮ್ಮ km veeresh ಅವರೊಂದಿಗೆ ಇವತ್ತಿನ ದಿವಸ ನಾವು ಮೈಸೂರಿಗೆ ಬಂದಿದ್ದೀವಿ. ಚಿತ್ರಲೋಕಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ಬ್ಯಾಂಗ್ಳೂರ್ನಲ್ಲಿರ್ತಕ್ಕಂಥ ಚಿತ್ರೀಕರಣ ಮಾಡ್ತಕ್ಕಂಥ ಮನೆಗಳನ್ನ ಸಾಕಷ್ಟು ನಮ್ಮ chitraloka ಯೂಟ್ಯೂಬ್ ಚಾನಲ್ಗಳಲ್ಲಿ ತೋರಿಸಿದ್ವಿ. ಇವತ್ತಿನ ದಿವಸ ಮೈಸೂರಿನಲ್ಲಿ ಲಕ್ಷ್ಮೀಪುರಮಲ್ಲಿ ಇರ್ತಕ್ಕಂಥ ಒಂದು ಜೈನ್ ಹೌಸ್ ಇದು. ಸುಮಾರು ಈ ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಮನೆ ಕಾಣ್ತಾ ಇದೆ. ಒಂದು ನೂರಾರು ಚಲನಚಿತ್ರಗಳನ್ನ ಈ ಮನೆಯಲ್ಲಿ ಚಿತ್ರೀಕರಣ ಮಾಡಿದ್ದಾರೆ. puneeth rajkumar ಅವ್ರದ್ದು ಚಕ್ರವ್ಯೂಹ ಮತ್ತೆ sudeep ಅವರ hebbuli ಹಾಗೂ ಹಲವಾರು ಸೀರಿಯಲ್ಗಳು ಮತ್ತೆ ತೆಲುಗು ಚಿತ್ರಗಳನ್ನು ನೀವು ಈ ಮನೆನ ನೀವು ನೋಡಿರ್ತೀರಾ. ಇವತ್ತಿನ ದಿವಸ ಈ ಮನೆ ಹೇಗಿದೆ, ಏನು ಎತ್ತ ಅಂತ ಹೇಳ್ಬಿಟ್ಟು ಮೈಸೂರಿನಲ್ಲಿ ನಾವು ಬಂದಿದ್ದೀವಿ. ತೋರಿಸ್ತೀನಿ ಒಳಗಡೆ ಹೋಗ್ಬಿಟ್ಟು. ಈ ಮನೆನೆಲ್ಲ ನಮಗೆ ಕೋಆರ್ಡಿನೇಟ್ ಮಾಡಿಕೊಟ್ಟಿರ್ತಕ್ಕಂಥ ಮೈಸೂರಿನಲ್ಲಿ ಲೋಕಲ್ ಪರ್ಸನ್ನು ಅವರಿಲ್ಲಿ ಕೋಆರ್ಡಿನೇಷನ್ ಮಾಡ್ತಾರೆ ಚಿತ್ರೀಕರಣಗಳಿಗೆಲ್ಲ, ಶಿವು ಅಂತ ಹೇಳಿ. ಅವ್ರನ್ನು ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಬನ್ನಿ ಶಿವು ಅವರೇ.
ನಮಸ್ಕಾರ ಸರ್.
ನಮಸ್ತೆ. ಇವ್ರ ಹೆಸರು ಶಿವು ಅಂತ ಹೇಳ್ಬಿಟ್ಟು. ಇವರಲ್ಲಿ ಮೈಸೂರು ಲೋಕಲ್ ಶೂಟಿಂಗ್ನಲ್ಲಿ ಮ್ಯಾನೇಜ್ಮೆಂಟ್ ಮಾಡ್ತಾರೆ ಮತ್ತೆ ಚಿತ್ರೀಕರಣಕ್ಕೆ ಜೂನಿಯರ್ ಆರ್ಟಿಸ್ಟ್ಗಳನ್ನ ಯಾವುದೇ ಬೇಕು ಅಂದ್ರೂ ನಮ್ಗೆ ಸಹಾಯ ಮಾಡ್ತಕ್ಕಂಥ ವ್ಯಕ್ತಿ ಶಿವ ಅವರೇ.
ಹೌದು ಸರ್. ಹೌದು
ಈ ಮನೆಯಲ್ಲಿ ಎಷ್ಟು ಚಿತ್ರೀಕರಣ ಆಗಿರ್ಬೋದು ನಿಮ್ಮ ಲೆಕ್ಕದ ಪ್ರಕಾರ?
ಸರ್, ನನ್ನ ಪ್ರಕಾರ ಇದು ನನ್ನ ಬುದ್ಧಿ ತಿಳಿದ ಮಟ್ಟಿಗೆ ನಾವು ಫಸ್ಟ್ ಸಿನಿಮಾ ಅಂತ ಮಾಡಿದಿಲ್ಲಿ ವಿಷ್ಣು ಸರ್ದು ನಿಶಬ್ದ ಅಂತ.
ನಿಶಬ್ದ ಅಂತ.
ನಿಶಬ್ದ ಅಂತ. ಅವಾಗ ಹಿಂಗಿರ್ಲಿಲ್ಲ ಮನೆ ಇದು, ಒಂದು ಹಳೆ ಕಾಲದ ಹಳೆ ಟೈಪಲ್ಲಿ ಇತ್ತು.
ಓಕೆ. ಹಾ.
ಆಮೇಲೆ ಅದ್ರಿಂದ ಹೋಯ್ತು ಅಂತಂದ್ರೆ ಪಂತ್ಲು ಅವರು ಒಂದು ಸಿನಿಮಾ ಮಾಡಿದ್ರಂತೆ ಇಲ್ಲಿ.
BR Pantulu ಅವರು.
BR Pantulu ಅವರು ಒಂದು ಸಿನಿಮಾ ಮಾಡಿದ್ರಂತೆ. ನಾವು ನಮ್ಮ ಇದರಲ್ಲಿ ನಾವು ಶುರು ಮಾಡ್ಕೊಂಡು ಹೋಗಿದ್ದು ನಿಶಬ್ದ ಇಂದ. ನಿಶಬ್ದ ಆದ್ಮೇಲೆ ಎಸ್ ನಾರಾಯಣ್ ಸರ್ದು ಚಂಡ ಅಂತ ಮಾಡ್ದು, ಅದು ಇಡೀ ಸಿನಿಮಾ ಮಾಡ್ದು. ಆಮೇಲೆ ನಮ್ಮ ಈ hebbuli ಅಂತ sudeep ಸರ್ದು ಅದು ಫುಲ್ ಸಿನಿಮಾ ಮಾಡ್ದು.
sudeep ಅವ್ರದ್ದು. ಹಾ ಹಾ
ಅಪ್ಪು ಸರ್ದು ಚಕ್ರವ್ಯೂಹ ಅಂದ್ಬಿಟ್ಟು ಅದು ಫುಲ್ ಸಿನಿಮಾ ಮಾಡ್ದು. ಈಗ ಲಾಸ್ಟ್ ಸಿನಿಮಾ ಅಂತ ಮಾಡಿದ್ದು ಪೌಡ್ರು ಅಂತ ಒಂದು ಸಿನಿಮಾ ಮಾಡ್ದು.
ಪೌಡರ್
ಅದು ಒಂಬಾಳೆ ಫಿಲ್ಮ್ಸ್ ಇಂದ.
ಒಂಬಳೆ ಫಿಲಮ್ಸ್.
ಈ ತರ 100 ಸಿನಿಮಾಗಳು ಮಾಡಿದೀವಿ, ಸೀರಿಯಲ್ಸ್ ಮಾಡಿದೀವಿ. ಬಹಳಷ್ಟು ಸಿನಿಮಾಗಳು ಈ ಮನೇಲಿ ವರ್ಕ್ ಮಾಡಿದೀವಿ. ಬಟ್ ಆಂಟಿಕ್ ಹೌಸ್ ಅಂದ್ಬಿಟ್ಟು ಬಹಳ ಸಿನಿಮಾದವರು ಇಲ್ಲಿ ಬರ್ತಾರೆ ಇಲ್ಲಿ. ಆಮೇಲೆ ತುಂಬಾ ತುಂಬಾ heritage house ಅಂದ್ಬಿಟ್ಟು ಬಹಳ ಜನ ಬರ್ತಾರೆ.
ಆಂಟಿಕ್ ಹೌದು. ಹ್ಮ್ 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 ಹ್ಮ್
ಆಮೇಲೆ ನಾಗಾರ್ಜುನ್ ಅವ್ರದ್ದು ತೆಲುಗು ಚಿನ್ನಯ್ಯ ಅಂತ ಅಂದ್ಬಿಟ್ಟು ಒಂದು ಸಿನಿಮಾ ಬರ್ತೀನಿ ನಾಗಾರ್ಜುನ್ ಅವ್ರದ್ದು, ಆ ಸಿನಿಮಾನು ಇಲ್ಲೇ ಮಾಡಿದ್ ನಾವು.
ನೋಡಿ ವೀಕ್ಷಕರೇ, ಇದಕ್ಕೆ ಹೆಸರು ನಮ್ಮ ಚಿತ್ರರಂಗದಲ್ಲಿ ಕರೆಯೋದು heritage house ಅಂತ. ಒಳಗ್ ಬಂದಿದ್ದೀವಿ. ಇದು ಹೆಚ್ಚು ಕಡಿಮೆ ಒಂದು ಶಿವ ಅವ್ರು ಹೇಳೋ ಪ್ರಕಾರ ಒಂದು 80ರಿಂದ 100 ವರ್ಷದ ಹಿಂದಿನ ಮನೆ ಅಂತ ಹೇಳ್ತಾರೆ.
ಹೌದು
ಬಟ್ ಬಹಳ ಗಟ್ಟುಮುಟ್ಟಾಗಿದೆ. 1930ನಲ್ಲಿ ಈ ಮನೆ ಕಟ್ಟಿರೋದು.
ಹೌದೌದು ಹೌದು
ಇದು ಲಿವಿಂಗ್ ರೂಮ್ ಆಕ್ಚುಲಿ, ಇದು ಹಾಲು.
ಹೌದು ಸರ್.
ಅವ್ರಿಗೆ ಬೇಕಾದಂತ ಫರ್ನಿಚರ್ಸ್ ಮಾಡ್ಕೊಂಡಿದ್ದಾರೆ.
ಹೌದು ಸರ್.
ಮುಂದಕ್ಕೆ ನಮ್ಮ ಸಿನಿಮಾದವ್ರಿಗೆ ಹಳೆ ಕಾಲದ್ದು ಫರ್ನಿಚರ್ಸ್ ಹೇಗ್ ಬೇಕೋ ಅದನ್ನ ನಾವು ಬಾಡಿಗೆಗೆ ತರಿಸ್ಕೊಂಡು ಮಾಡ್ತೀವಿ.
ಹೌದು ಸರ್.
ಶಿವ ಅವರೇ, ಈ ಮನೆಯಲ್ಲಿ ಎಷ್ಟು ರೂಮ್ಸ್ ಇದೆ ದಯವಿಟ್ಟು ತಾವೇ ತೋರಿಸ್ಬೇಕು.
ಬನ್ನಿ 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 ಸರ್, ಬನ್ನಿ ಬನ್ನಿ ಸರ್.
ನಡೀರಿ.
ಸರ್ ಇದು
ನೋಡಿ, heritage house ಅನ್ನೋದಕ್ಕೆ ವುಡನ್ ಸ್ಟೇರ್ಸ್ ಇಲ್ಲೇ ಇದೆ.
ಹೌದು ಸರ್.
ಈ ತರ ಮೆಟ್ಲುಗಳು ಸಾಮಾನ್ಯವಾಗಿ ನೋಡೋದಕ್ಕೆ ಸಿಕ್ಕೋದು ಬಹಳ ರೇರು.
ಹೌದು ಸರ್.
ಇದು ಇಷ್ಟು ಬಂದು ರೋಸ್ ವುಡ್ ಅಲ್ಲಿ ಮಾಡಿರ್ತಕ್ಕಂಥದ್ದು ಒಂದು ಸ್ಟೇರ್ ಕೇಸ್ ಇದು.
ಹೌದು ಸರ್, ಹೌದು sir.
ಇಲ್ಲಿ ಮೇಲ್ಗಡೆ ಏನಿದೆ Shiva ಅವರೇ?
Sir, open terrace sir, open terrace, open terrace, open terrace.
open terrace ಮೇಲ್ಗಡೆ ಇರೋದು. ಅದ್ ಬಿಟ್ರೆ ಬೇರೆ ಏನು ರೂಮ್ಸು ಅವು ಇವೆಲ್ಲ ಇಲ್ಲ.
ಬೇರೆ ಏನಿಲ್ಲ ಸರ್, ಬೇರೆ ಓಪನ್ ಟೆರೆಸ್.
ಓಕೆ, ಇಲ್ಲಿ ಬನ್ನಿ ವೀಕ್ಷಕರೇ,
ಇದೊಂದು ಹಾಲು ಸರ್, ಇದೊಂದು ಹಾಲು
ಇದು ನೋಡಿ, ಇದು ಒಂದು ಹಾಲು ವಿತ್ ಒಂದು ಸಣ್ಣ ಡೈನಿಂಗ್ ಟೇಬಲ್ ತರ ಇಲ್ಲಿ ಹಾಕೊಂಡಿದ್ದಾರೆ. ಇದೆಲ್ಲ ಹಳೇ ಕಾಲದ ಒಂದು ಬಿಲ್ಡಿಂಗು. ಒಂದು ಚೂರು ಇವರು ಹೇಗ್ ಬೇಕೋ ಹಾಗೆ ಮಾಡಿಫೈ ಮಾಡ್ಕೊಂಡು ಡೆಕೋರೇಟ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಇಲ್ಲಿ ಬಂತು ಅಂದ್ರೆ ಒಂದು ರೂಮು, ವಿಶಾಲವಾದ ಒಂದು ರೂಮ್ ಇದೆ.
ನೋಡಿ, ರೂಮ್ಸು, ಇದು ರೂಮ್ಸು ನೋಡಿ. ಇಲ್ಲಿಂದ ಕನೆಕ್ಟ್ ಆದ್ರೆ ಸರ್ ಆ ಕಡೆ ಬರ್ಬೋದು.
ಹಾ ಹಾ, ಇಲ್ಲಿ ರೂಮ್ ನೀವು ನೋಡ್ತಾ ಇರಾಗೆ ಸೀಲಿಂಗ್ ಇದೆಯಲ್ಲ, ಬಹಳ ಹೈಟ್ ಅಲ್ಲಿ ಇದೆ.
ಫುಲ್ ರೂಮ್ಸ್ ಸರ್ ಇದು, ಫುಲ್ ಟೋಟಲ್ ರೂಮ್ಸ್. ಹೌದು ಸರ್, ಹೌದು
ಈ ತರ ನಾವು ಈಗ ಕಟ್ಟೋರು ಯಾರು ಇಷ್ಟು ಹೈಟ್ ಸೀಲಿಂಗ್ ಕಟ್ಟೋದಿಲ್ಲ.
ಹೌದು ಸರ್, ಹೌದು ಸರ್.
ಒಂದು ರೂಮ್ ಇಂದ ಹೋಯ್ತು ಅಂದ್ರೆ ಇಲ್ಲಿ ಹೀಗೆ ಜಾಯಿನ್ ಆಗಿ ಒಳಗಡೆ ಎಲ್ಲ ಹೋಗ್ಬೋದು.
ಹಾಂ,
ಒಂದೇ ರೂಮ್ ಇಂದ ಕನೆಕ್ಷನ್ ಪ್ರತಿ ಒಂದು ರೂಮ್ಗೂ ಇದೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್. ಒಂದು ರೂಮಿಂದ ಇನ್ನೊಂದು ರೂಮ್ ಕನೆಕ್ಟ್ ಆಗುತ್ತೆ ಸರ್ ಇದು.
ಇಲ್ಲಿ ಬಂತು ಅಂದ್ರೆ ಇನ್ನೂ ಒಂದು ರೂಮ್ ಇದೆ.
ಇದೊಂದು ರೂಮ್ ಇದೆ, ಅದೊಂದು ರೂಮ್ ಇದೆ ಸರ್.
ಒಟ್ಟು
ಒಟ್ಟು 8ರಿಂದ 9 ರೂಮ್ ಇದೆ ಸರ್.
8 ರೂಮ್ ಇದೆಯಾ ಇಲ್ಲಿ?
ಹೌದು ಹೌದು ಸರ್,
ಓಕೆ, ಅದೇ ಈ ಲೈನಲ್ಲಿ ನೋಡ್ತು ಅಂದ್ರೆ ಸುಮಾರು 1 2 3 4ನೇ ರೂಮ್ ಇದು.
ಹೌದು ಹೌದು
ಇದು ಮೋಸ್ಟ್ಲಿ ಮಕ್ಕಳಿರೋ ರೂಮ್ ಅನ್ಸುತ್ತೆ ಇದು, ಟಾಯ್ಸ್ ಎಲ್ಲ ನೋಡಿದ್ರೆ.
ಹೌದು. ಈ ಕಡೆ 4, ಆ ಕಡೆ 4, ಈ ಕಡೆ 4, ಆ ಕಡೆ 4, 4 4 4 4, 8 ರೂಮ್ ಇದೆ.
ಓ, ಈ ಭಾಗ 4, ಆ ಕಡೆ ಭಾಗ 4, ಒಟ್ಟು 8 ರೂಮ್ ಇದೆ. heritage house ಅಂತ ಯಾತಕ್ಕೆ ಕರೀತಾರೆ ಅಂದ್ರೆ ಮೈಸೂರಿನಲ್ಲಿ ಇಲ್ಲಿ ಪ್ಯಾಲೇಸ್ ಸುತ್ತಮುತ್ತಲು ಯಾವುದೇ ಒಂದು ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಆಗ್ಬೋದು, ಒಂದು 3 ಫ್ಲೋರ್ ಮೇಲೆ ಹೈಟು ಬಿಡೋದಿಲ್ಲ. ಒಂದು ಮಾರ್ಕ್ ಇದೆ, ಒಂದು 5 ಕಿಲೋಮೀಟರ್ ಸರೌಂಡಿಂಗು ಯಾರು ಬಂದು ನಿಮಗೆ 3 ಫ್ಲೋರ್ ಮೇಲೆ ಕಟ್ಟೋದಕ್ಕೆ ಪ್ರಾವಿಷನ್ ಇಲ್ಲ ಮೈಸೂರಿನಲ್ಲಿ ಸರ್ಕಾರದ ಆದೇಶದ ಪ್ರಕಾರ.
ಹೌದು ಹೌದು ಸರ್, ಹೌದು ಸರ್, ಹೌದು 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 ಸರ್, ಹೌದು ಹೌದು ಸರ್, ಹಾಂ,
ಕಾರಣ ಏನಂದ್ರೆ ಆ ಮೈಸೂರು ಸಂಸ್ಥಾನಕ್ಕೆ ಒಂದು ವ್ಯಾಲ್ಯೂ ಕೊಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಪ್ಯಾಲೇಸ್ಗೆ ಯಾವುದೇ ವಿಧವಾದ ಧಕ್ಕೆ ಬರಬಾರ್ದು, ಎಲ್ಲಿ ಸುತ್ತಲೂ ನೋಡಿದ್ರು ಆ ಒಂದು ಪ್ಯಾಲೇಸ್ ಕಾಂಪೌಂಡು ಮತ್ತೆ ಆ ಪ್ಯಾಲೇಸ್ ಗೋಪುರ ಕಾಣಬೇಕು ಅನ್ನೋ ಆ ಒಂದು ಉದ್ದೇಶದಿಂದ 3 ಫ್ಲೋರ್ ಮೇಲೆ ಇಲ್ಲಿ ಯಾವುದು ಎತ್ತೋದಕ್ಕೆ ಬಿಡೋದಿಲ್ಲ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್. ಗಾಳಿ ಬೆಳಕು, ಗಾಳಿ ಬೆಳಕು. ಹೌದು ಸರ್,
ಆ 5 ಕಿಲೋಮೀಟರ್ ಸರೌಂಡಿಂಗ್ ದಾಟಿದ ನಂತರ ಇಲ್ಲಿ ಸುಮಾರು ಅಪಾರ್ಟ್ಮೆಂಟ್ಸ್ ಅವು ಇವೆಲ್ಲ ಇದೆ.
ಹೌದು ಹೌದು ಸರ್.
ಹಿಂದೆ ಹೋಗೋಣ, ಅಲ್ಲಿ ಹಿತ್ತಲು ಬಹಳ ದೊಡ್ಡದಾಗಿದೆ, ಅಲ್ಲಿ ಹೇಗಿದೆ ನೋಡೋಣ ಬನ್ನಿ ವೀಕ್ಷಕರೇ. ಮೊದಲು ಇಲ್ಲಿ ರೂಮ್ಸ್ ತೋರ್ಸಕ್ಕಾಗತ್ತೆ. ಈ ಕಡೆ ಒಳಗಡೆ ಎಲ್ಲ ಲಾಕ್ ಮಾಡಿದ್ದಾರೆ, same ಎಲ್ಲ ಇದೇ ತರದ ರೂಮ್,
ಸರ್, ಅದು ಅವರೆಲ್ಲ ಫ್ಯಾಮಿಲಿ ಇದ್ದಾರೆ ಒಳಗಡೆ ಇದ್ದಾರೆ, ಅವ್ರು ಲಾಕ್ ಮಾಡ್ಕೊಂಡಿದ್ದಾರೆ. ಅದೆಲ್ಲ same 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 room. ಇಲ್ಲಿ ಏನಿದೆ ಸರ್, ಇದೇನು ರೂಮ್ಸ್ ಇದೆ ಸರ್, ಅದೇ ರೂಮ್ಸ್ಗಳೆಲ್ಲ same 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 rooms.
ಅದೇ ತರ room. Okay,
ಹಿಂದೆ ಹೋಗೋಣ ಸರ್.
ಅಮ್ಮ, ತಮ್ಮ ಹೆಸರು? ಸುನೀತಾ ಅಂತ. ತಾವು ತಗೊಂಡು ಎಷ್ಟು ವರ್ಷ ಆಯ್ತು ಈ ಮನೆ ತಗೊಂಡು? 15 ವರ್ಷದ ಮೇಲೆ ಆಯ್ತಾ?
ಇವರೇ ಮನೆ ಓನರ್.
ಇವರು ಮನೆ ಮಾಲೀಕರು ಸುನೀತಾ ಅಂತ ಹೇಳ್ಬಿಟ್ಟು ಈಕೆ ಹೆಸರು. ಇವ್ರು ಈ ಮನೆ ತಗೊಂಡು 15 ವರ್ಷ ಆಗಿದೆ ವೀಕ್ಷಕರೇ. ಈ ಮನೆ ತಗೊಂಡು ಇವರು ಇವತ್ತಿನ ದಿವಸ ಚಿತ್ರೀಕರಣಕ್ಕೆ ನಮ್ಮ ಸಿನಿಮಾದವ್ರಿಗೆ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ, ಮಾಡ್ಕೊಡ್ತಿದ್ದಾರೆ.
ಬಹಳ ಅನುಕೂಲ, ಬಹಳ ಅನುಕೂಲ ಮಾಡ್ಕೊಡ್ತಾರೆ. ತುಂಬಾ ತುಂಬಾ ಅಬ್ಲೈಜ್ ಮಾಡ್ತಾರೆ. ನಾವ್ ಎಲ್ಲಿ ಬೇಕಲ್ಲಿ ಶೂಟಿಂಗ್ ಮಾಡ್ಬೋದು. ಒಟ್ನಲ್ಲಿ ಏನಪ್ಪಾ ಅಂತಂದ್ರೆ ಅವ್ರಿಗೆ ಗಲೀಜ್ ಆಗ್ಬಾರ್ದು.
ಅಲ್ಲ, ಯಾಕಂದ್ರೆ ಹಿಂದಿನ ಕಾಲದ.
ಗಲೀಜ್ ಮಾಡ್ಬಾರ್ದು, ಗಲೀಜ್ ಮಾಡ್ಬಾರ್ದು. ನೀಟ್.
Correct, correct madam, correct.
ಅದು ತುಂಬಾ ನೀಟಾಗಿರ್ಬೇಕು. ನೀಟಾಗಿದ್ರೆ ಅವ್ರು ಏನು ಮಾತಾಡಕ್ಕಿಲ್ಲ.
But ಒಂದು ಖುಷಿ ಏನಂದ್ರೆ ಇವತ್ತಿಗೂ ನೀವು ಇದನ್ನ ರೆಡ್ ಆಕ್ಸೈಡ್ ನ ಮೇಂಟೈನ್ ಮಾಡ್ತಾ ಇದೀರಲ್ಲ, ಅದೇ ಒಂದು ಸಂತೋಷ. ಈಗೆಲ್ಲ ಬಂದ್ಬಿಟ್ಟು ಮಾರ್ಬಲ್ಸು, ಟೈಲ್ಸ್, ರೆಕ್ಟಿಫೈಡ್ ಟೈಲ್ಸ್ ಎಲ್ಲ ಹಾಕ್ತಾ ಇದ್ದಾರೆ, but still you are maintaining this house. Specially ಏನಂದ್ರೆ ನಮ್ಮ ಸಿನಿಮಾ ಚಿತ್ರೀಕರಣ ಮಾಡ್ಬೇಕಾದ್ರೆ ನಾನ್ ವೆಜ್ ತಿನ್ನೋರೆಲ್ಲರೂ ತರ್ಸ್ಕೊಂಡು ತಿಂತಾರೆ. ಬಟ್ ಈ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಾನ್ ವೆಜ್ ಅಲೋ ಮಾಡಲ್ಲ, because they are Jains, they are Jains, pure vegetarian.
ಯಾವುದೇ ಕಾರಣ ಹೊರಗಡೆ ಅಲೋ ಇಲ್ಲ. ಹೌದೌದು,
ಇಲ್ಲಿ ಯಾವುದೇ ವಿಧವಾದ ನಾನ್ ವೆಜ್ ನ ಅಲೋ ಮಾಡಲ್ಲ, not even egg also.
ನಾವೇ ಹೇಳ್ಬಿಡ್ತೀವಿ ಸರ್, ಸಿನಿಮಾದವ್ರು ಯಾರೇ ಬಂದ್ರು ಹೊರಗಡೆಗೆ. ಹೌದು ಹೌದು ಹೌದು.
Violence scenes.
Gate, ಇವಾಗ ಗೇಟ್ ಹೊರಗಡೆ ಬರಂಗಿಲ್ಲ ಸರ್. ಅದೇನಿದ್ರು ಗೇಟ್ ಹೊರಗಡೆ ಶೂಟ್ ಮಾತ್ರ ಮಾಡ್ಕೊಳ್ಬೇಕಷ್ಟೇ ಅವರು. ನಾನ್ ವೆಜ್ ಆಗ್ಲಿ ಇನ್ನೊಂದಾಗ್ಲಿ ಯಾವುದೇ ಕಾರಣಕ್ಕೆ ಹೊರಗಡೆ ಬರಂಗಿಲ್ಲ.
ಮೇಡಮ್, ಇಲ್ಲಿ ಊಟ ತಿಂಡಿಗೆಲ್ಲ ತರ್ತಾರಲ್ಲ, ನೀವು ಅವ್ರಿಗೆ ಎಲ್ಲಿ ಪ್ರೊವೈಡ್ ಮಾಡ್ತೀರಾ ಜಾಗನ?
ಪಕ್ಕದಲ್ಲಿ ಸರ್, ಪಕ್ಕದಲ್ಲಿ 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 ಜಾಗ ಇದೆ.
ಬನ್ನಿ, ಅದನ್ನು ಒಂಚೂರೆಲ್ಲ ನೋಡ್ಕೊಂಡು ಬರೋಣ.
ನೋಡ್ರಿ ಬನ್ನಿ.
ನೋಡಿ ವೀಕ್ಷಕರೇ, ವಿಶಾಲವಾದ ಹಿತ್ಲು.
ಆಮೇಲೆ
ಇವತ್ತಿನ ದಿವಸ ಎಲ್ಲ ಊಟ ತಿಂಡಿ ಮಾಡೋದಕ್ಕೆ ನಮ್ಮ ಸಿನಿಮಾದವ್ರಿಗೆ ಅವಕಾಶ ಮಾಡಿಕೊಡ್ತಕ್ಕಂಥ ಜಾಗಗಳಿದೆಲ್ಲ.
ಇದು ನಾವು ಊಟ ತಿಂಡಿ ಮಾಡೋ ಜಾಗ ಸರ್. ನಮ್ಗೆ ನಮ್ಮ ಸಿನಿಮಾದವ್ರಿಗೂ ಒಂದು ಒಂದು ವಾಶ್ರೂಮ್ ಕೊಡ್ತಾರೆ, ವಾಶ್ರೂಮ್ ಕೊಡ್ತಾರೆ.
ವಾಶ್ರೂಮ್.
ಇದು ವಿಶಾಲವಾಗಿ ಇಲ್ಲಿ ನಮ್ಗೆ ಊಟ ತಿಂಡಿ ಮಾಡ್ಕೊಳ್ಳೋಕೆ ಜಾಗ ಕೊಡ್ತಾರೆ. ಹಂಗೆ ಇಲ್ಲಿಂದ ಹೋದ್ರೆ ನಮ್ಗೆ ಹಿತ್ಲು, ನಮ್ಗೆ ನಮ್ಮ ಪ್ರೊಡಕ್ಷನ್ ಗಾಡಿಗಳು ಬರಕ್ಕೆ ಇದೊಂದು ಜಾಗ, ಇದೊಂದು ಗೇಟು ಪ್ರೊಡಕ್ಷನ್ ಗಾಡಿ ಬರಕ್ಕೆ ಹೋಗಕ್ಕೆ.
ಇದೊಂದು ಗೇಟ್ ಇದೆ. ಸರ್, ಈಗ ಕರೆಂಟಿನ ವ್ಯವಸ್ಥೆ ಹೆಂಗಿಲ್ಲಿ?
ಫುಡ್ ಕರೆಂಟ್ ಕೊಡ್ತಾರೆ. ಬಟ್ ಏನಪ್ಪಾ ಅಂತಂದ್ರೆ ನಮ್ಗೆ ಪ್ರೊಡಕ್ಷನ್ಗೆ ಎಷ್ಟು ಬೇಕು ಅಷ್ಟು ಕೊಡ್ತಾರೆ.
ಜನರೇಟರ್.
ಇನ್ ಮಿಕ್ಕಿದ್ದೆಲ್ಲ ಶೂಟಿಂಗ್ ಮಾತ್ರ ಜನರೇಟರ್ ಯೂಸ್ ಮಾಡ್ಕೊತೀವಿ.
ಜನರೇಟರ್. ಹ್ಮ್ ಹ್ಮ್ ಹ್ಮ್
ಇದು ಪೂರ್ತಿ ಒಂದ್ ರೌಂಡ್ ಬರ್ಬೋದು ಸರ್.
ಬಟ್ ಈ ಮನೆ ಒಂದು ನೋಡಿದಾಗ ಏನ್ ಅನ್ಸುತ್ತೆ ಅಂದ್ರೆ, ಒಂದು ಈ ಆರ್ಟ್ ಫೀಲಿಂಗ್, ಪೇಂಟಿಂಗ್ಸ್ ಅವು ಇವೆಲ್ಲ ನೋಡ್ತು ಅಂದ್ರೆ ಒಂದು ಅವ್ರದೇ ಆದ ಒಂದು ಸಂಸ್ಕೃತಿನಲ್ಲಿ ಮನೆನ ಮಾಡ್ಕೊಂಡಿದ್ದಾರೆ.
ಹೌದು ಸರ್, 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 ಹೌದು ಸರ್. ಆಮೇಲೆ
ಹಿಂದೆ ಒಂದಷ್ಟು ಪೇಂಟಿಂಗ್ಸ್ ಇದೆ.
ಹೌದು ಸರ್, ಹೌದು ಸರ್.
ಅವರು ಏನೋ ಒಂದು ಹೆರಿಟೇಜ್ ವ್ಯಾಲ್ಯೂನ ಉಳಿಸ್ಕೋಬೇಕು ಅಂತ ಹೇಳ್ಬಿಟ್ಟು.
ಇವರ ಇವ್ರು ಇವರು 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 ಸರ್, ಇವರುವೆ ಈ ಮನೆ ಓನರ್ ರಾಜೇಶ್ ಅಂತ ಅಂದ್ಬಿಟ್ಟು. ಇವ್ರು ಏನಪ್ಪಾ ಅಂತಂದ್ರೆ ಮೈಸೂರು ಪರಂಪರೆನ ಉಳಿಸ್ಕೊಳ್ಳೋಕೆ, ಅದು ಬೆಳೆಸೋಕೆ ಬಹಳ ಸಪೋರ್ಟಿವ್ ಆಗಿದೆ. ಯಾಕೆ ಅಂತ ಏನಕ್ಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದ್ರೆ, ಇವ್ರ ತಂದೆ ಬಂದು ಚಂಪಾಲಾಲ್ ಅಂದ್ಬಿಟ್ಟು ಬಹಳ ಬಹಳ ಹೆಸರಾದಂತ ಒಬ್ರು ಗಿಡವಿ ಅಂಗಡಿಯವರು, ಚಂಪಾಲಾಲ್ ಅಂದ್ಬಿಟ್ಟು.
ಓಕೆ.
ಇವ್ರೇನಪ್ಪಾ ಅಂತಂದ್ರೆ ನಮ್ಮ ಒಂದು ಕಲ್ಚರ್ನ ತುಂಬಾ ಇಷ್ಟಪಡ್ತಾರೆ. ಇವ್ರು ಜೈನ್ಸ್ ಆದ್ರೂ ನಮ್ಮ ಒಂದು ಕಲ್ಚರ್ನ ತುಂಬಾ ಇಷ್ಟಪಡ್ತಾರೆ.
ಏನಾದ್ರೆ ಬಹಳ ವರ್ಷದಿಂದ ಮೈಸೂರಿನಲ್ಲೇ ಇದಾರಲ್ಲ, ಆ ಒಂದು ಇದನ್ನ ಉಳಿಸ್ಕೋಬೇಕು ಅಂತ ಹೇಳಿ ಅವರು.
ಮೈಸೂರು ಇದ್ದಾರೆ ಇವರು. ಇವ್ರ ಪರಂಪರೆ ಮೈಸೂರಿದೆ. ಹೌದು ಸರ್, ಹೌದು ಸರ್. ಇವ್ರ ಪರಂಪರೆನೇ ಮೈಸೂರಿದೆ. ಹಂಗಾಗಿ ಮೈಸೂರ್ದು ನಮ್ದು ಇದನ್ನೆಲ್ಲ ತುಂಬಾನೇ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಇವ್ರು ಏನು ಟಚ್ ಮಾಡಿಲ್ಲ ಅಲ್ಲಿ.
ಇಲ್ಲಿ ನೋಡಿ, ಇಲ್ಲಿ ಕೃಷ್ಣಂದ ಒಂದು ಆರ್ಟ್ ಇದೆ, ತುಂಬಾ ಚೆನ್ನಾಗಿದೆ ಇದು, ತುಂಬಾ ಚೆನ್ನಾಗಿದೆ.
ಹಾ ಹಾ,
ವೀಕ್ಷಕರೇ, ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಬ್ಯಾಂಗ್ಳೂರ್ ಸಿಟಿನಲ್ಲಿ ಇವತ್ತಿನ ದಿವಸ ಈ ತರ ಒಂದು ಕಾಂಪೌಂಡು, ಆಮೇಲೆ ಪಾರ್ಕಿಂಗ್ ಸ್ಪೇಸ್ ಆಗ್ಬೋದು, ಸುತ್ತಲೂ ಜಾಗ ಆಗ್ಬೋದು, ಇರ್ತಕ್ಕಂಥ ಮನೆಗಳು ಸಿಕ್ಕೋದು ಬಹಳ ಬಹಳ ಕಷ್ಟ. ಯಾಕಂದ್ರೆ ಎಲ್ಲ ಒಂದು ಅಪಾರ್ಟ್ಮೆಂಟ್ ನೇಚರ್ ಬಂದ್ಬಿಟ್ಟು ನಾವು ಯಾವುದು ಇಷ್ಟು ದೊಡ್ಡ ಜಾಗ ನೋಡೋದಕ್ಕೆ ಆಗಲ್ಲ. ಈ ಬಿಲ್ಡಿಂಗ್ ನೋಡ್ತಂದ್ರೆ ಹೆಚ್ಚು ಕಡಿಮೆ ಒಂದು 10,000 ಸ್ಕ್ವೇರ್ ಫೀಟ್ ಇರಬೇಕು ಅನ್ಸುತ್ತೆ.
ಒಂದು ಎಕರೆ ಸರ್, ಎಕರೆ
ಆಮೇಲೆ ಇಲ್ಲಿ ರಂಗೋಲೆಗಳು ನೋಡಿ ನಿಮ್ಗೆ ಕಾಣಿಸ್ತಾ ಇದೆ ಈ ಬ್ಯಾಕ್ ಗ್ರೌಂಡ್ ಅಲ್ಲಿ. ಇಲ್ಲಿ ನೋಡಿ, ಇವರೆಲ್ಲ ಒಂದು ರೆಡ್ ಆಕ್ಸೈಡ್ ಮಾಡಿ ಫುಲ್ ಒಂದು ಗಿಡದ ಪಾತಿಗಳಿಗೆಲ್ಲ ಒಂದು ರಂಗೋಲೆ ಬಿಡಿಸಿದ್ದಾರೆ. ಈ ತರ ಒಂದು ಸಿಕ್ಕದು ಬಹಳ ಕಷ್ಟ ಇದೆ, ವಿರಳ. ಇವತ್ತಿನ ದಿವಸ ನಾನು ಶಿವು ಅವ್ರಿಗೊಂದು thanks ಹೇಳ್ಬೋದು, ಈ ತರ ಒಂದು ಮನೆ ಕರ್ಕೊಂಡ್ ಬಂದಿದ್ದಾರೆ. ಒಂದು ಸಣ್ಣ ಗಾರ್ಡನ್ ಇದೆ, ಬನ್ನಿ ನಾನು ನಿಮ್ಗೆ ತೋರಿಸ್ತೀನಿ. ಆ ಗಾರ್ಡನ್ ಕೂಡ ಹೇಗ್ ಮಾಡಿದ್ದಾರೆ ಅಂದ್ರೆ, ಇಲ್ಲಿ ಒಂದು ವುಡ್ ಅಂದ್ರೆ ಈ ಮರದ ದಿಮ್ಮೆಗಳಿಂದ ಒಂದು ಎಂಟ್ರಿ ಕೊಟ್ಟಿದ್ದಾರೆ. ಇದಕ್ಕೆ ಕೂಡ ಒಂದು ಕೆಂಪು ರೆಡ್ ಆಕ್ಸೈಡ್ ಪೇಂಟ್ ಹೊಡೆಸಿದ್ದಾರೆ. ಅಲ್ಲಲ್ಲಲ್ಲೇ ಒಂದು ಸ್ಪಾಟ್ ಅಲ್ಲಿ ಒಂದು ಸಣ್ಣ ಸಣ್ಣ ರಂಗೋಲಿ ಬಿಟ್ಟಿದ್ದಾರೆ.
ವುಡ್ಡನ್ ಇದ್ರಲ್ಲೇ ಮಾಡಿದ್ದಾರೆ
ಇದು ಪೂರ್ತಿ ಮರ, ಮನೆ ಒಳಗಡೆನೆ ಒಂದಷ್ಟು ಕಲ್ಲು ಬೆಂಚ್ಗಳು, ಒಂದು ಸಣ್ಣ ಫೌಂಟನ್ನು, ಮಕ್ಕಳಾಡೋದಕ್ಕೆ ಅಲ್ಲೊಂದು ಜಾರಬಂಡೆ ಕಟ್ಸ್ಕೊಂಡಿದ್ದಾರೆ. ಅವ್ರಿಗೆ ಹೇಗೆ ಹೇಗೆ ಅನುಕೂಲ ಬೇಕೋ, ಮನೆ ಒಳಗಡೆ ಮಕ್ಕಳು ಹೊರಗಡೆ ಹೋಗದೆ ಹಾಗೆ ಹೇಗ್ ಬೇಕೋ ಹಾಗೆ ಮಾಡಿದ್ದಾರೆ.
ನೋಡಿ. ಇದೊಂದು ಫೌಂಟನ್
ಒಳಗಡೆ ಬಂತು ಅಂದ್ರೆ ಇಲ್ಲಿ ನೋಡಿ, ಇದೊಂದು ಫೌಂಟನ್ ಇದೆ.
ಫೌಂಟನ್ ಇದೆ, ಫೌಂಟನ್ ಇದೆ.
ಇದು ಅವರು ಆನ್ ಮಾಡಿಲ್ಲ ಈಗ ಸದ್ಯಕ್ಕೆ. ಇದೊಂದು Fountain area.
ಆನ್ ಮಾಡಿಲ್ಲ, ಆನ್ ಮಾಡಿಲ್ಲ.
ಇಲ್ಲಿ ನೋಡಿ, ಇದೊಂದು ಸಿಟ್ಟಿಂಗ್ ಪ್ಲೇಸ್ ಮಾಡಿದ್ದಾರೆ. ಅಂದ್ರೆ ಎಲ್ಲೂ ಹೊರಗೆ ಹೋಗಾಗಿಲ್ಲ.
ಹೌದು ಸರ್,
ಸಂಜೆ ಹೊತ್ತು ಬೋರ್ ಆದ್ರೆ ಅಚ್ಚುಕಟ್ಟಾಗಿ ಇಲ್ಲೇ ಕೂತ್ಕೊಂಡು ಆರಾಮಾಗಿ ಒಂದು ಟೈಮ್ ಪಾಸ್ ಮಾಡೋದಕ್ಕೆ ಒಂದು ಒಳ್ಳೆ ಜಾಗ.
ಹೌದು ಸರ್, ಅವ್ರು ಆರಾಮಾಗಿ ಇಲ್ಲಿ ಇದ್ಬಿಡ್ತಾರೆ ಸರ್ ಅವ್ರು. ಹೌದು ಸರ್,
ಮತ್ತೆ ಅಲ್ಲಿ ಇದೊಂದು ಜಾರ ಬಂಡೆ ಇದೆ.
ಜಾರ ಬಂಡೆ ಇದೆ ಸರ್.
ವೀಕ್ಷಕರೇ, ನಾನು ಇವತ್ತಿನ ದಿವಸ ಈ ಒಂದು ಹೆರಿಟೇಜ್ ಜೈನ್ ಹೌಸ್ ತೋರಿಸಿರೋದು ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ನಮ್ಮ chitraloka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ನಮ್ಮ chitraloka ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾನು ನಿಮ್ಮ ಪ್ರೀತಿಯ jayasimha musuri ಮತ್ತು km veeresh ಹಾಗೂ ಇವತ್ತಿನ ದಿವಸ ಶಿವು ಅವರು ನಮ್ಮ ಮೈಸೂರಿನಲ್ಲಿ ಬಂದಿದ್ದಾರೆ. ಇನ್ನೂ ಒಂದಷ್ಟು ಮನೆಗಳನ್ನ ನಾವು ಚಿತ್ರೀಕರಣ ಮಾಡಬೇಕು ಅಂತ ಕೇಳ್ಕೊಂಡಿದೀವಿ, ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಎಪಿಸೋಡ್ ಇಷ್ಟ ಆಗಿರ್ಬೋದು ಅಂತ ನಾನು ತಿಳ್ಕೊಂಡು ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.